ಪೋಷಕರೇ ನಮಸ್ಕಾರ. ನೀವು ನಿಮ್ಮ ಮಗುವಿನ ಭವಿಷ್ಯವನ್ನು ಹೇಗೆ ಸುರಕ್ಷಿತಗೊಳಿಸಬಹುದು ಎಂದು ಎಂದಾದರೂ ಯೋಚಿಸಿದ್ದೀರಾ? ಇಂದು ನಾನು ನಿಮಗೆ LIC Amritbaal ಯೋಜನೆ 774 ಬಗ್ಗೆ ಎಲ್ಲವನ್ನೂ ವಿವರಿಸುತ್ತೇನೆ. ನಿಮ್ಮ ಮಗುವಿನ ಶಿಕ್ಷಣ ಮತ್ತು ಭವಿಷ್ಯಕ್ಕಾಗಿ ಅತ್ಯುತ್ತಮ ಯೋಜನೆ. LIC Amritbaal ಒಂದು ನಾನ್ ಲಿಂಕ್ಡ್, ನಾನ್ ಪಾರ್ಟಿಸಿಪೇಟಿಂಗ್ ವೈಯಕ್ತಿಕ ಉಳಿತಾಯ ಜೀವನ ವಿಮಾ ಯೋಜನೆ. ಸಂಕೀರ್ಣವಾಗಿದೆ ಎಂದು ಅನಿಸುತ್ತಿದೆಯೇ? ಚಿಂತೆ ಬೇಡ, ನಾನು ಇದನ್ನು ನಿಮಗೆ ಸುಲಭ ಭಾಷೆಯಲ್ಲಿ ವಿವರಿಸುತ್ತೇನೆ. ಬಲವಾದ ಆರ್ಥಿಕ ನಿಧಿಯನ್ನು ನಿರ್ಮಿಸಲು ವಿನ್ಯಾಸಗೊಳಿಸಲಾಗಿದೆ. ಅಮೃತಬಾಲ ನಿಮ್ಮ ಮಗುವಿನ ಉನ್ನತ ಶಿಕ್ಷಣ ಮತ್ತು ಇತರ ಅಗತ್ಯಗಳನ್ನು ಸುಲಭವಾಗಿ ಪೂರೈಸುತ್ತದೆ. ನೀವು ಸೀಮಿತ ಪ್ರೀಮಿಯಂ ಮತ್ತು ಏಕಕಾಲಿಕ ಪ್ರೀಮಿಯಂ ಪಾವತಿ ಮೋಡ್ಗಳ ನಡುವೆ ಆಯ್ಕೆ ಮಾಡಬಹುದು. ಸೀಮಿತ ಪ್ರೀಮಿಯಂಗಾಗಿ ಅವಧಿ 10 ರಿಂದ 25 ವರ್ಷಗಳವರೆಗೆ. ಏಕಕಾಲಿಕ ಪ್ರೀಮಿಯಂಗಾಗಿ ಇದು 5 ರಿಂದ 25 ವರ್ಷಗಳವರೆಗೆ. ಕನಿಷ್ಠ ಮ್ಯಾಚ್ಯೂರಿಟಿ ವಯಸ್ಸು 18 ವರ್ಷ ಮತ್ತು ಗರಿಷ್ಠ 25 ವರ್ಷ. ಬಹಳವೇ ಲವಚಿಕತೆ ಅಲ್ಲವೇ? ನಿಮ್ಮ ಮಗು ಈ ಯೋಜನೆಯನ್ನು ಪ್ರಾರಂಭಿಸಲು 0 ವರ್ಷ ಅಥವಾ 13 ವರ್ಷ ವಯಸ್ಸಿನವರೆಗೆ ಇರಬಹುದು. ಮತ್ತು ವಿಮಾ ಮೊತ್ತ ಕನಿಷ್ಠ 2 ಲಕ್ಷದಿಂದ ಪ್ರಾರಂಭವಾಗುತ್ತದೆ. ಇದಕ್ಕೆ ಯಾವುದೇ ಮೇಲಿನ ಮಿತಿ ಇಲ್ಲ. ಇದು ನಿಮ್ಮ ಆರ್ಥಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಯೋಜನೆ ರೂಪಿಸಲು ಹೆಚ್ಚು ಸ್ವಾತಂತ್ರ್ಯವನ್ನು ನೀಡುತ್ತದೆ. ಹಾಗಾದರೆ ಈ ಯೋಜನೆಯಿಂದ ಏನು ಲಾಭಗಳಿವೆ? ದುರಂತ ಘಟನೆಗಳ ಸಂದರ್ಭದಲ್ಲಿ ಅಪಾಯ ಪ್ರಾರಂಭವಾಗುವ ಮೊದಲು ಮರಣ ಹೊಂದಿದರೆ ನೀವು ಪಾವತಿಸಿದ ಒಟ್ಟು ಪ್ರೀಮಿಯಂ ಅನ್ನು ಹಿಂತಿರುಗಿಸಿಕೊಳ್ಳಬಹುದು. ಅಪಾಯ ಪ್ರಾರಂಭವಾದ ನಂತರ ಮರಣ ಲಾಭವನ್ನು ಮರಣದ ವಿಮಾ ಮೊತ್ತವಾಗಿ ಪಾವತಿಸಲಾಗುತ್ತದೆ ಮತ್ತು ಇದು ಪಾವತಿಸಿದ ಒಟ್ಟು ಪ್ರೀಮಿಯಂನ ಕನಿಷ್ಠ 105% ಎಂದು ಖಚಿತಪಡಿಸಲಾಗಿದೆ. ಬದುಕಿದರೆ ನಿಮ್ಮ ಮಗುವಿಗೆ ಮೂಲ ವಿಮಾ ಮೊತ್ತ ಮತ್ತು ಖಚಿತ ಹೆಚ್ಚುವರಿ ಮೊತ್ತ ದೊರೆಯುತ್ತದೆ. ಸೀಮಿತ ಪ್ರೀಮಿಯಂ ಮೋಡ್ನಲ್ಲಿ 2 ವರ್ಷಗಳ ಕಾಲ ಪ್ರೀಮಿಯಂ ಪಾವತಿಸಿದರೆ ಅಥವಾ ಏಕಕಾಲಿಕ ಪ್ರೀಮಿಯಂ ಮೋಡ್ನಲ್ಲಿ ಯಾವಾಗ ಬೇಕಾದರೂ ನೀವು ಪಾಲಿಸಿಯನ್ನು ಯಾವಾಗ ಬೇಕಾದರೂ ಸರೆಂಡರ್ ಮಾಡಬಹುದು. ಸಾಲ ಬೇಕೇ? ನೀವು ಸೀಮಿತ ಪ್ರೀಮಿಯಂನಲ್ಲಿ 2 ವರ್ಷಗಳ ಕಾಲ ಮತ್ತು ಏಕಕಾಲಿಕ ಪ್ರೀಮಿಯಂನಲ್ಲಿ 3 ತಿಂಗಳ ಕಾಲ ಪ್ರೀಮಿಯಂ ಪಾವತಿಸಿದ ನಂತರ ಇದರ ಲಾಭವನ್ನು ಪಡೆಯಬಹುದು. ಜೊತೆಗೆ ಸೆಕ್ಷನ್ 80C ಮತ್ತು 10(10D ಅಡಿಯಲ್ಲಿ ತೆರಿಗೆ ಲಾಭಗಳನ್ನು ಅನುಭವಿಸಿ. ಹೀಗಾಗಿ ಪೋಷಕರೇ, LIC Amritbaal ಯೋಜನೆ 774 ಮೂಲಕ ನಿಮ್ಮ ಮಗುವಿನ ಭವಿಷ್ಯವನ್ನು ಸುರಕ್ಷಿತಗೊಳಿಸಿ. ಏಕೆಂದರೆ ನಿಮ್ಮ ಮಗುವಿನ ಕನಸುಗಳಿಗೆ ಅತ್ಯುತ್ತಮ ನೆಲೆಸುವ ಹಕ್ಕಿದೆ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ಈ ಯೋಜನೆಯನ್ನು ರೂಪಿಸಲು ನನ್ನನ್ನು ಸಂಪರ್ಕಿಸಿ. ಹೆಚ್ಚಿನ ಆರ್ಥಿಕ ಸಲಹೆಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.